ನಮ್ ಕುರುಬ್ರಿಗೆ ಬಹಳ ಸೌಕರ್ಯ ಕೊಡ್ಬೇಕಣ್ಣ. ಬಡತನ ಜನ ಜಾಸ್ತಿ ಐತೆ, ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತೆ. ನಮ್ ತಾತ ಮುತ್ತೂತ್ ಮುತ್ತಾತನ ಕಾಲ್ ಕೂಡ್ಲೆ ನಮ್ ವಂಶ ಪರಂಪರೆ ಕಟ್ಲೆ ಈ ತರ ರಾಟೆ ವಸ್ತು ನಮ್ ಕುರುಬ್ರಾಣಿಕೆ ಚಕ್ರ ರಾಟೆ ಗಂಡ್ ಮಕ್ಳೆಲ್ಲ ಕಂಬ್ಳಿ ನೇಯ್ತಾರೆ, ಮಗ್ಗ ನೇಯ್ತಾರೆ, ಹಾಸ್ ಕಟ್ತಾರೆ. ನಮ್ದು ಉಣ್ಣೆ ನೇಕಾರರ ಸಂಘ ಅಂತ, ನೇಕಾರರ ಸಂಘ ಅಂತ ನಮ್ ಕುರುಬರ್ದು ಒಂದ್ ಸಂಘ ಐತಣ್ಣ. ಆ ಇವರೇ ನಮ್ ನಟರಾಜಣ್ಣರೇ, ನಮ್ಮ ಅಣ್ಣಾರವ್ರೇನೆ. ಆ ಈ ತರ ಚರಕ ಎಲ್ಲಾರ್ ಮನೇಲೂ ಐತೆ. ನಮ್ದು ಜೀವನನೇ ಇದೆ ಅಣ್ಣ, ನಮ್ ವೃತ್ತಿನೇ ಇದು, ನಮ್ ವೃತ್ತಿನೇ ಇದು. ನಮ್ ಕುರುಬಾಣಿಕೆ ಜನ ಏನೈತೋ, ನಮ್ ಸಂಘದ ಜನಗಳ್ದು ಏನೈತೆ, ಇದೇ ಇದೇ ವೃತ್ತಿ ನಮ್ದು, ಇದೇ ಜೀವನ. ರಾಟೆ ನಾವ್ ಹೆಣ್ಮಕ್ಳು ರಾಟೆ ಮಾಡ್ಬೇಕು, ಗಂಡ್ ಮಕ್ಳು ಮಗ್ಗ ನೇಯ್ತಾರೆ, ರಾಟೆ ಹೊಸಿತಾರೆ. ಅದು ಕಂಬಳಿಗಳನ್ನೆಲ್ಲ ಹೊರನಾಡು, ಶೃಂಗೇರಿ, ಧರ್ಮಸ್ಥಳ, ಚಿಕ್ಕಮಂಗ್ಳೂರು ಆ ಎಲ್ಲ ಯಾವ ಹೊರಗಡೆ ದೂರ ದೂರ ಎಲ್ಲ ಹೋಗ್ತಾರೆ. ಈ ಕಂಬಳಿಗಳು ಏನಕ್ಕೆ ಬೇಕಾಗುತ್ತೆ ಅಂದ್ರೆ ಅವ್ರು ಕಾಫಿ ತೋಟಗಳಿಗೆಲ್ಲ ಬಳಸ್ತಾರೆ. ಕಾಫಿ ತೋಟಗಳು ಹೆಣ್ಮಕ್ಳೆಲ್ಲ ಮಳೆ ಬರುತ್ತಲ್ಲ, ಗುಡುಗು ಮಳೆ ಮಳೆ ಬಂದಾಗ ಕೊಪ್ಪೆ ತರ ಇಟ್ಕೊಂಡು ಆ ಕಂಬಳಿಗಳನ್ನೆಲ್ಲ ಈ ಚರ್ಕದ ದಾರ, ಚರ್ಕ ಚರ್ಕದ ದಾರನೇ ಇದು, ಅದನ್ನೇ ಕಂಬಳಿ ಮಾಡೋದು. ಈ ಕಂಬಳಿ ಎಲ್ಲ ಚಿಕ್ಕಮಂಗ್ಳೂರ್ ಸೈಡ್ ಹೋಗುತ್ತಣ್ಣ. ಚಿಕ್ಕಮಂಗ್ಳೂರಲ್ಲಿ ಇದನ್ನ ಹೆಣ್ಮಕ್ಳು ಗಂಡ್ ಮಕ್ಳು ಎಲ್ಲ ಬಳಸ್ಕೊಂಡು ಮಳೆ ಬಂದಾಗ ಕೊಪ್ಪೆ ತರ ಅಂದ್ರೆ ಒಂಥರ ಗೋಣಿ ತಾಟ ತರ ಇಟ್ಕೊಂಡ್ಬಿಟ್ಟು ಈ ಕಂಬಳಿ ಎಲ್ಲಾನ ಅದಕ್ಕೆ ಕಾಫಿ ತೋಟದ ಬೀಜಕ್ಕೆ ಗಿಡಕ್ಕೆ ಗೊಬ್ಬರವಾಗಿ ಹೋಗುತ್ತಿದ್ದು. ಆ ಈ ಹೆಣ್ಮಕ್ಳಿಗೆಲ್ಲ ಸಹಾಯ ಆಗ್ಬೇಕಣ್ಣ. ನಾವು ಮಾಡೋದು ಕೂಲಿ ತರಾನೇ, ಎಲ್ಲಾ ಹೆಣ್ಮಕ್ಳೆಲ್ಲ ಮಾಡೋದು ಕೂಲಿನ ತರಾನಣ್ಣ. ಆ ಅದಕ್ಕೋಸ್ಕರನ ನಮ್ಗೆ ಉಣ್ಣೆ ನೇಕಾರರ ಸಂಘ ಅಂತ ನಮ್ಗೆ ಇದನ್ನ ಹೆಸರಿಟ್ಟವ್ರಣ್ಣ. ನಾವ್ ಹೆಣ್ಮಕ್ಳು ಇದೇ ಕೆಲ್ಸನೇ ಮಾಡ್ತಾ ಇರೋದು.
ಎಷ್ಟು ವರ್ಷದಿಂದ ಮಾಡ್ತಾರೆ?
ನಾವು ಅಣ್ಣ ನಮ್ಗೆ ಇವಾಗ ಐವತ್ತು ವರ್ಷ, ಐವತ್ತೆರಡು ವರ್ಷ, ಐವತ್ತೆರಡು ವರ್ಷದಿಂದಲೂ ನಮ್ಗೆ ಇದೇ ಉದ್ಯೋಗ ಅಣ್ಣ.
ಸರ್ಕಾರದಿಂದ ಏನ್ ಸೌಲಭ್ಯ ಬೇಕು ನಿಮಗೆ? ಏನು
ಅಣ್ಣ ಬಡವ್ರಿಗೆಲ್ಲ ಸಹಾಯ ಆಗ್ಬೇಕು, ನಮ್ಗೆಲ್ಲ ಹೆಣ್ಮಕ್ಳಿಗೆಲ್ಲ ಸಹಾಯ ಆಗ್ಬೇಕು.
ಏನ್ ಸಹಾಯ ಎಂತದ್ದು?
ಹಾ ಅದೇ ಅಣ್ಣ, ನಿಮ್ಗೆ ಈಗ ಈಗ ನಮ್ಗೆ ಹಿಂಗ್ ವಯಸ್ಸಾಗಿರ್ತದೆ, ವಯಸ್ಸಾದ ಕಾಲದಾಗೆ ನಮ್ ಕೈಲಿ ಕೆಲಸ ಮಾಡಕ್ಕಾಗಲ್ಲ, ಪೆನ್ಷನ್ ತರ ಬೇಕು. ಆ ಏನೋ ನಮ್ಗೆ ಗೌರ್ಮೆಂಟ್ ಇಂದ ಏನ್ ಸಹಾಯ ಮಾಡ್ತಾರೋ ಆ ತರ ಅದೆಲ್ಲ ಬೇಕು. ಗಾಂಧೀಜಿ ಮೊದ್ಲು ನಮ್ಗಿಂತ ನಾವಿನ್ನ ಹುಟ್ಟೇ ಇರ್ಲಿಲ್ಲ, ಗಾಂಧೀಜಿ ಅವ್ರು ಹುಟ್ಟಿದ್ರಲ್ಲ, ಅವ್ರು ಹುಟ್ಟಿದಾಗ ಅದೇ ಅವ್ರು ಇದೇ ತರನೇ ಚರ್ಕದ ತರ ಕೆಲಸ ಮಾಡಿ ಅವರು ನಮ್ಮಂತ ಬಡ ಮಕ್ಕಳನ್ನೆಲ್ಲ ಸಾಕಿ ಸಲ್ವಿ ಅವ್ರು ಎಷ್ಟು ಉದ್ಯೋಗ ಮಾಡಿದಾರೆ.
ನಮಸ್ಕಾರ. ಇವತ್ತು ಎಲ್ರಿಗೂ ನಮಸ್ಕಾರ. ಇವತ್ತು Inner Wheel Club of Bengaluru Blossoms ಇವರ ವತಿಯಿಂದ ಚರಕ ಮತ್ತು ರಾಟೆ ಕೈಮಗ್ಗ ನೇಕಾರರ ಮೇಳ ಆಯೋಜಿಸಿದ್ದೇವೆ ಪೂರ್ವಭಾವಿಯಾಗಿ. ಇಂದು ಆ, ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ನೇಯ್ಗೆ ಮಾಡುವಂತವ್ರು ಸೇರಿದ್ದಾರೆ, ನೋಡ್ಬೋದು ವಿಡಿಯೋದಲ್ಲಿ. ಈ ಇತ್ತೀಚಿನ ದಿನಗಳಲ್ಲಿ ನಶಿಸುವಂತ ಹಂತಕ್ಕೆ ಹೋಗಿದೆ. ಆ, ಈ ಹಿಂದೆ ಇದೇ ಒಂದು ಮೂಲ ಕಸಬಾಗಿತ್ತು ತುಂಬಾ ಸಮಾಜಗಳಿಗೆ. ಆ, ಈಗ ಆಧುನೀಕರಣ ಆಗಿ ಹಾಗೂ ಸರ್ಕಾರದ ಕಡೆಯಿಂದ ಯಾವುದೇ ಸೌಲಭ್ಯಗಳು ಸಿಗ್ದಲೇ ಇರೋದ್ರಿಂದ ಬಹಳ ಕಷ್ಟದಲ್ಲಿದ್ದಾರೆ ಈ ಕಸಬನವರು. ಸೊ ಅದರ ಜಾಗೃತಿ ಮೂಡಿಸೋ ಒಂದು ರೂಪವಾಗಿ ಇಂದು ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಸರ್ಕಾರ ಈ ಆ, ಕಸಬು ಮಾಡೋರ್ಗೆ ಒಂದಷ್ಟು ಸೌಲಭ್ಯಗಳನ್ನ ಕೊಡಬೇಕು. ಅದು ವಿದ್ಯುತ್ನಲ್ಲಿ ಸಬ್ಸಿಡಿ ಕೊಡೋದಾಗ್ಬೋದು, ಅಥವಾ ಪ್ರೋತ್ಸಾಹಧನ ಕೊಡ್ಬೋ ಆ- ಆಗ್ಬೋದು, ಅಥವಾ ವಿಮೆ ಕೊಡೋದಾಗ್ಬೋದು. ಈ ತರ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಈಗ ಆಧುನೀಕರಣ ಆಗಿ ಆ, ಸಾಕಷ್ಟು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬಂದು ಈ ಸಣ್ಣ ಸಣ್ಣ ಮಟ್ಟದಲ್ಲಿ ಮ ಅವರವರ ಮನೆ ಲೆವೆಲಲ್ಲಿ ಮಾಡುವಂಥವ್ರಿಗೆ ಬಹಳ ತೊಂದರೆ ಆಗ್ತಿದೆ. ಈ ಪಾರಂಪರಿಕವಾಗಿ ಬಂದಿರುವಂಥ ಈ ಕಸುಬು ಉಳಿಬೇಕು. ಹಾಗಾಗಿ ಇದಕ್ಕೆ ಸಾಕಷ್ಟು ಆ, ತೊಂದರೆಗಳಿದಾವೆ, ಅದರ ಕಡೆ ಸರ್ಕಾರ ಗಮನ ಹರಿಸಿ ಒಂದಷ್ಟು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೇನೆ. ಲಯನ್ಸ್ ಕ್ಲಬ್ ವತಿಯವರು ಪೂರ್ವ ಪೂರ್ವಭಾವಿಯಾಗಿ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಆ, ಇದಾದ ನಂತರ ಆ, ಈ ಕ್ಷೇತ್ರದ ಶಾಸಕರಾದ ಜಯಚಂದ್ರ ಅವರು ಮತ್ತು ಮಹಿಳಾ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅವರ ಆ, ಅಧ್ಯಕ್ಷತೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನವನ್ನು ಸೇರಿಸಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಆ, ಅಂತ ಒಂದು ಪ್ಲಾನ್ ಇದೆ. ಹಾಗಾಗಿ ಇದನ್ನ ಪೂರ್ವಭಾವಿಯಾಗಿ ಇವತ್ತು ಮಾಡ್ತಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.